ಕಣ್ಣೀರ. ಮೂರು ದಿನದ ಈ ಚಿಂತಿ ಸಂತಿ ಒಳಗ ಏನಿಲ್ಲ ಜೀವನ,
ಹೌದ್ರಿ, ಹಂಗ್ರಿ
ಏನಿಲ್ಲ ಜೀವನ. ಏನೈತಿ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಏನೈತಿ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಮೂರು ದಿನದ ಈ ಚಿಂತಿ ಸಂತಿ ಒಳಗ ಏನಿಲ್ಲ ಜೀವನ, ಏನಿಲ್ಲ ಜೀವನ.
ಯಪ್ಪ. ಹಂಗಾರ ನಾವು ಅಮಾಸಿ ದಿವಸ ಬರೋಣ್ರಿ.
ಅಮಾಸೆ ದಿವಸ ಬಾ, ನೀವು ಒಬ್ಬಕ್ಕೆ ಬಾ, ನಿನ್ನ ಗಂಡನ ಕರ್ಕೊಂಡ್ ಬರ್ಬೇಡ.
ಅಯ್ಯಯ್ಯೋ, ಅದೇ ಹಂಗ ಆಗತ್ರಿ ನೋಡ್ರಿ. ನಾ ಎಲ್ಲೆಲ್ಲಿ ಹೋಗಿನ ಅಲ್ಲೆಲ್ಲಿ ನನ್ನ ಗಂಡ ಹಿಂಬಾಲ ಬರ್ತಾನ. ನಾ
ಮಕ್ಕಳು ಬೇಕಾತು ಒಬ್ಬಕಿನ ಬಾ, ಇರ್ಲಿಲ್ಲ ಅಂದ್ರೆ ಒಂದು ಟೇಲರ್ ಮಂದಿ ಕರ್ಕೊಂಬಾ, ನನಗೇನು ಪರಕ್ ಬೀಳಂಗ.
ಯಪ್ಪ ಹಂಗ ಅಂದ ಹೆದರ್ಸ್ಬೇಡ್ರಿ, ನಾ ಎಲ್ಲ ಪ್ರಯತ್ನ ಮಾಡ್ತೀನ್ರಿ.
ಹ್ಮ್
ಏನೋ ಆಗ್ಲಿಕ್ರ ಮತ್ತೆ ಅನಿವಾರ್ಯ ರೀ, ಏನ್ ಮಾಡಕ್ ಆಗಂಗಿಲ್ಲ, ಮಾಡ್ತೀನಿ.
ಏನ ಬಿಟ್ಟು ಬರೋ ಪ್ರಯತ್ನದಾಗ ಮಾಡ.
ಹಂಗಂದ್ರ ಯಪ್ಪ ಮುಟ್ಟಬೇಡ್ರಿ, ತಡ್ರಿ ಯಪ್ಪ, ನಿಂದ್ರಿ ಯಪ್ಪ.
ಬರ್ಲಿ ಬಾಲೆ. ಯಾಕ
ನಿಮಗ ಇಷ್ಟು ಪವಾಡ ನೋಡಿ ನನಗೊಂದು ಹಾಡು ಹಾಡ್ಬೇಕಂತೇಳಿ ಅನ್ಸಾಕತ್ತೈತಿ.
ಏನ್ ಹಾಡುತ್ತೀಯ ಹಾಡು ಬಾಲೆ.
ಹರ ಹರ ಶಂಭು
ಚಂಬು
ಅವ್ರ ಹಾಡ್ಯಾರ ಯಾಕೆ ಪಡ್ತಾಳ
ಶಂಭು
ಚಂಬು ಚಂಬು.
ಶಂಭು ಅನ್ರಿ.
ಲೇ?
ಏ ಬಾಳ ಆಡ್ತಾರ ಅದಾರ ಬಿಡ್ರಿ ಅವ್ರು.
ಏನ ಆರ್ಕೆಸ್ಟ್ರಾ ಹಚ್ಚಿರ ನೀಬ್ರು ಕೂಡಿ? ಆ ಸ್ವಾಮಿಗಳಂತ ಅವ್ರ ಹಾಡು ಹಾಡ್ತಾರು, ಅವ್ರು ಹಾಡಿದ್ರ ನೀನು ಹಾಡ್ತಿ.
ಆಯ್ತು,
ಹಾ
ಅಲ್ಲ ಅವ್ರ ಪವಾಡಗಳು ಅಂತವಿದ್ದು ಬಾರಿ ಪವಾಡ ಪುರುಷ ಹಿರಿಯ.
ಹೌದಲ್ಲ, ಭಾರಿ ಇದ್ದಪ್ಪ. ಏ
ಅದೇನಾರ ಯಾಕಾಗುಲ್ದೆ ನಡಿ, ಏನ್ ಮಾತ್ರ ಅವ್ರ ಅಮಾಸಿಗೆ ಬಾ ಅಂತ ಹೇಳ್ಯಾರಲ್ಲ, ಸೀದಾ ಅಮಾಸಿಗೆ ಅವ್ರ ಮಠಕ್ಕೆ ಹೋಗಿ ಮಕ್ಕಳ ಫಲ ಪಡ್ಕೊಂಡ ಬರೋಣ.
ಹೌದೌದೌದು, ಹೋಗ್ಯಾ ಬಿಡುನ, ಪಡ್ಕೊಂಡ ಬರುದ್ ನೋಡ.
ನಡಿ ಹಂಗಾರ ಹೋಗೋಣ ಹೋಗೋಣ.
ಹೋಗುಣ. ಅಲ್ಲ, ಎಷ್ಟ್ ಮಕ್ಳು ಬೇಕು ನಿನಗ?
ಹಾ ಹ್ಞೂ, ಒಂದ್ ಎಂಟ
ಎಷ್ಟ್ ಮಕ್ಳು ಬೇಕ? ಎಂಟ ಸಾಕ?
ಮತ್ತೆ ಎಷ್ಟು ಕೊಡೋದಿ ಆತ ನಡಿ.
ಒಂದ್ ಹನ್ನೆರಡರ ಬೇಕಲ್ಲ. ನಡಿ.
ತಿಕ್ಕಿ ತಿಕ್ಕಿ ಹಿಡಿಸಾಕಂತ ಚುಕ್ಕಿ ಬಳಿಯ ತಂದಿನಿ ನಾನ, ಒತ್ತೊತ್ತಿ ಹಿಡಿಸಾಕಂತ ಸುತ್ತುಂಗುರು ತಂದೆ ನಾನ. ನೀ ಬಾಳ ಚಂದ ಹೆಣ್ಣ, ನೀ ದೂದ್ನಿ ಪಿಂಕು ನೀನ, ನಿನ್ನ ಮ್ಯಾಲ ಲೋಕದ ಕನ್ನ, ನೀನ್ ಗಾಡಿ ಕಣ್ಣಿನ ಹೆಣ್ಣ.
ತಿಕ್ಕಿ ತಿಕ್ಕಿ ಇಡು ಸಾಕಂತ ಚಿಕ್ಕಿ ಬಳಿಯ ತಂದಿನಿ ನಾನ, ಒತ್ತೊತ್ತಿ ಇಡು ಸಾಕಂತ ಸುತ್ತುಂಗುರು ತಂದೇನೆ ನಾನ. ನೀ ಬಾಳ ಚಂದ ಹೆಣ್ಣ ದೂತಿ ಪಿಂಕು ನೀನ, ನಿನ್ನ ಕಾಡಿಗೆ ಕಣ್ಣಿನ ಹೆಣ್ಣ, ನಿನ್ನ ಮ್ಯಾಲ ಲೋಕದ ಕಣ್ಣ. ತಿಕ್ಕಿ ತಿಕ್ಕಿ ಇಡು ಸಾಕಂತ ಚಿಕ್ಕಿ ಬಳಿಯ ತಂದಿನಿ ನಾನ. ಲಲಾ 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 ಲಲಾ.